ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. The challenging star Darshan ಅಭಿಮಾನಿ ಪಾಲಿನ, ಅಂದ್ರೆ ಅಭಿಮಾನಿಗಳ ಪಾಲಿನ ಡಿ ಬಾಸ್ ದರ್ಶನ್ ಸರ್ ಅವರು ಜೈಲಿನಿಂದ ಹೊರಗಡೆ ಬರ್ತಾ ಇದ್ದಾರೆ ಅನ್ನೋ ಒಂದು ನ್ಯೂಸ್ ಬರ್ತಾ ಇದೆ, ಇನ್ಫಾರ್ಮೇಶನ್ ಬರ್ತಾ ಇದೆ. ಅಂದ್ರೆ ನಟ ದರ್ಶನ್ ಅವರು ಏನು ರೇಣುಕಾ ಸ್ವಾಮಿ ಕೊಲೆ ಕೇಸಿನ ಮೇಲೆ ಒಂದು ಏನು ಜೈಲಿಗೆ ಹೋಗಿದ್ರಲ್ಲ, ಅದರ ಕುರಿತು ಒಂದು ನ್ಯೂಸ್ ಓಡಾಡ್ತಾ ಇದೆ ಎಲ್ಲಾ ಕಡೆ. ದರ್ಶನ್ ಅವರು ಫೆಬ್ರವರಿಲಿ ಬರ್ತಾರೆ, ದರ್ಶನ್ ಅವರು ಮಾರ್ಚ್ ಅಲ್ಲಿ ಬರ್ತಾರೆ, ದರ್ಶನ್ ಅವರು ಏಪ್ರಿಲ್ ಅಲ್ಲಿ ಬರ್ತಾರೆ ಅಂತ ಒಂದು ಅಪ್ಡೇಟ್ ಓಡಾಡ್ತಾ ಇದೆ ಎಲ್ಲಾ ಕಡೆ. ಸ್ಟಿಲ್ ಓಕೆ, ನಿಜಾನೂ ಕೂಡ ಹೌದು. ಒಂದು ಮಾಡದಿರೋ ತಪ್ಪಿಗೆ ದರ್ಶನ್ ಅವರು ಒಳಗಡೆ ಹೋದ್ರು, ಇಷ್ಟು ದಿನ ಶಿಕ್ಷೆ ಅನುಭವಿಸ್ಬೇಕಾಗಿ ಬಂತು. ಯಾರೋ ಮಾಡಿದ ತಪ್ಪು, ಇವರಂತೂ ಮಾಡಿದ್ದಲ್ಲ, ಅಲ್ಲಿ ತಪ್ಪೇ ಮಾಡಿಲ್ಲ ಅವರು ಅಂತಾನು ಹೇಳಕ್ಕಾಗಲ್ಲ. ಅವ್ರು ಯಾರು ನೋಡಿದಾರೋ ಏನೋ ಗೊತ್ತಿಲ್ಲ. ಇದು ಕೊಲೆ ಮಾಡಿದಾರೋ ಇಲ್ಲ ಅಂತ ದರ್ಶನ್ ಸರ್ ಅವ್ರಿಗೆ ಬಿಟ್ಟೆ ಮಾತ್ರ ಯಾರಿಗೂ ಗೊತ್ತಿಲ್ಲ, ಮೇಲಿರೋ ಭಗವಂತನಿಗೆ ಮಾತ್ರ ಗೊತ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ, ಏನೇ ಇರ್ಲಿ, ಬಟ್ ಯಾಕೆ ರಿಲೀಸ್ ಆಗ್ತಾ ಇದಾರೆ ಅಂತ ಈ ತರ ನ್ಯೂಸ್ ಯಾಕೆ ಬರ್ತಾ ಇದೆ ಅಂತ ಕೇಳಿದ್ರೆ, ರೇಣುಕಾ ಸ್ವಾಮಿಯವರ ತಂದೆ ತಾಯಿ ಏನಿದಾರಲ್ಲ, ಕೋರ್ಟ್ಗೆ ಒಂದು ಅನುಮಾನ ಬರುವಂತ ಒಂದು ಸಾಕ್ಷಿ ಹೇಳೋದಕ್ಕೆ ಬಂದಂತವ್ರು ದರ್ಶನ್ದವ್ರದ್ದು ಏನು ತಪ್ಪಿಲ್ಲ ಈ ತರ ಹೇಳಿದ್ದಾರೆ ಅಂತ ಒಂದು ನ್ಯೂಸ್ ಓಡಾಡ್ತಾ ಇದೆ. ಇದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಸತ್ಯ ಒಂದಲ್ಲ ಒಂದಿನ ಆಚೆ ಬರಲೇಬೇಕಲ್ವಾ. ಇದರಿಂದ ದರ್ಶನ್ ಅವರು ಕೂಡ ಆಚೆ ಬರಲೇಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು, ಎಲ್ಲ ಓಕೆ. ಬಟ್ ಓಡಾಡ್ತಾರ ನ್ಯೂಸ್ ಏನಂತಂದ್ರೆ, ಯಾರೋ ಅವರ ವಿರೋಧಿಗಳು ಹೇಳ್ತಾ ಇರೋದಲ್ಲ, ಅವರ ಅಭಿಮಾನಿಗಳು ಹೇಳ್ತಾ ಇರೋದಲ್ಲ, ಈ ವಿಷಯನ ಹೇಳ್ತಾ ಇರೋದು ದರ್ಶನ್ ಅವರ ಏನು ವಕೀಲರು ಸಾಹೇಬ್ರು ಇದಾರಲ್ಲ, CV Nagesh ಅವರಂತ, ಅವರು ಒಂದು ಕೊಟ್ಟಿರೋ ಇನ್ಫಾರ್ಮೇಶನ್ ಫೆಬ್ರವರಿ ಎಂಡ್ ತನಕನೂ ಬರ್ಬೋದು, ಮಾರ್ಚ್ ಏಪ್ರಿಲ್ ತನಕನೂ ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಬಟ್ ಕೆಲವೊಂದು ಹೈಪ್ ಕ್ರಿಯೇಟ್ ಆಗಿರೋ ತರ ನೋಡ್ತಾ ಇದ್ರೆ ಫೆಬ್ರವರಿ 7ನೇ ತಾರೀಕು ರಿಲೀಸ್ ಆಗ್ತಾರೆ, 8ನೇ ತಾರೀಕು ರಿಲೀಸ್ ಆಗ್ತಾರೆ ಅಂತ ಒಂದು ಎಲ್ಲಾ ಕಡೆ ಟಿವಿನಲ್ಲಿ, ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾನಲ್ಲಿ ಎಲ್ಲಾ ಕಡೆ ಓಡಾಡ್ತಾ ಇದೆ. ಇನ್ನೂ ಖುಷಿ ಗುರು, ಅವ್ರ ಅಭಿಮಾನಿಗಳಿಗಂತೂ ಇನ್ನೂ ಒಂದ್ ಕಡೆ ಹಬ್ಬ. ಯಾರೋ ಮಾಡದಿರೋ ತಪ್ಪಿಗೆ ಪಾಪ ಇವರು ಶಿಕ್ಷೆ ಅನುಭವಿಸಿದ್ರಲ್ಲ ಸಾಕು ಅಂತ ಅನ್ಸುತ್ತಪ್ಪ ನನಗಂತೂ. ದಯವಿಟ್ಟು ಹೊರಗಡೆ ಬರ್ಲಿ ದರ್ಶನ್ ಸರ್, ಒಳ್ಳೊಳ್ಳೆ ಫಿಲಮ್ ಮಾಡ್ಲಿ, ಅವ್ರ ಜೀವನಕ್ಕೆ ಒಂದು ಒಳ್ಳೆ ಅರ್ಥ ಸಿಗ್ಲಿ ಅಂತ ಬಯಸ್ತೀನಿ ನಾನು ಕೂಡ. ಓಕೆ, ಏನು ತೊಂದರೆ ಅಂತೂ ಇಲ್ಲ. ನ್ಯೂಸ್ ಕೆಲವೊಂದ್ ಕಡೆ ಓಡಾಡ್ತಿರುತ್ತೆ. ನ್ಯೂಸ್ ಅಲ್ಲಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಯಾವ ತರ ಓಡಾಡ್ತಾ ಇದೆ. ಏನ್ ನ್ಯೂಸ್ ಚಾನೆಲ್ಸ್ಗಳ ಬಗ್ಗೆ ಏನ್ ಹೇಳಬೇಕಂತೇನಿಲ್ಲ. ಒಬ್ರಿಗೆ ಖುಷಿ ಆದ್ರೆ ಒಂದು ವರ್ಗ, ದರ್ಶನ್ ಸರ್ ಅವರ ಅಭಿಮಾನಿಗಳ ವರ್ಗ ಏನು ನಮ್ ಡಿ ಬಾಸ್ ರಿಲೀಸ್ ಆಗ್ತಾ ಇದ್ದಾರೆ ಅಂತ ಅವ್ರು ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಅವ್ರೇನು ಹೇಟರ್ಸ್ ಇರ್ತಾರಲ್ಲ, ಅಂದ್ರೆ ದರ್ಶನ್ ಅವರ ಒಂದು ವಿರುದ್ಧ ದಿಕ್ಕಿನಲ್ಲಿ ಕೆಲವೊಬ್ರು ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಬೇಜಾರಾಗ್ತಾ ಇರ್ಬೋದು, ಓ ಹೊರಗಡೆ ಬರ್ತಾ ಇದಾರ ಅಥವಾ ಇನ್ನೊಂದಷ್ಟು ದಿನ ಒಳಗಡೆ ಇರಬಾರ್ದಾಗಿತ್ತ ಅಂತ ಈ ತರ ಒಂದು ಮನಸ್ಥಿತಿ ಉಳ್ಳವಂತವ್ರು ಕೆಲವೊಬ್ರು ಇದ್ದಾರೆ. ಅವ್ರಿಗೂ ಒಳ್ಳೇದ್ ಮಾಡ್ಲಿ ದೇವ್ರು. ಯಾಕಂದ್ರೆ ತಪ್ಪಾಗಿಲ್ಲ ಅಂತಂದ್ರೆ ದಯಕ್ಕೆ 100% ದಯಮಾಡಿ ಹೊರಗಡೆ ಬಂದೇ ಬರ್ತಾರೆ ದರ್ಶನ್ ಸರ್ ಅವರು. ಬಟ್ ಇವಾಗ್ಲೇ ಬರ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಕೆಲವೊಂದು ಮೂಲಭೂತ ಇದರಿಂದ ಎಲ್ಲ ಮೂಲಗಳಿಂದ ಬರ್ತಾ ಇರೋ ನ್ಯೂಸ್ ಒಂದೇ, ಫೆಬ್ರವರಿ 8ನೇ ತಾರೀಕು ಇಲ್ಲ 7ನೇ ತಾರೀಕು ರಿಲೀಸ್ ಆಗ್ತಾ ಇದ್ದಾರೆ ಅಂತ ಒಂದು ನ್ಯೂಸ್ ಓಡಾಡ್ತಾ ಇದೆ, ಎಲ್ಲ ಕಡೆ ಬರ್ತಾ ಇನ್ಫಾರ್ಮೇಶನ್ ಇದು. ಒಳ್ಳೇದಾಗ್ಲಿ ಡಿ ಬಾಸ್ ಸೆಲೆಬ್ರಿಟೀಸ್ಗಳಿಗೆ ಎಸ್ಪೆಷಲಿ. ಅವ್ರು ಎಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅಂದ್ರೆ ಅವರ ಒಬ್ಬ ನೆಚ್ಚಿನ ಕಲಾವಿದರು ಈ ತರ ಯಾರೋ ಮಾಡಿರೋ ತಪ್ಪಿಗೆ ಒಳಗಡೆ ಹೋಗಿ ಶಿಕ್ಷೆ ಅನುಭವಿಸ್ತಾ ಇದಾರೆ ಅಂತ ಒಂದು ಎಲ್ಲೋ ಒಂದ್ ಕಡೆ ಬೇಜಾರಂತೂ ಇದ್ದೇ ಇರುತ್ತೆ. ಯಾವುದೋ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇಂದ ಸ್ವಂತ ಇಂಟ್ರೆಸ್ಟ್ ತಗೊಂಡು ಹೈಕೋರ್ಟ್ ಅಲ್ಲಿ ಬೇಲ್ ಆಗಿದ್ರು ಕೂಡ ಅದನ್ನ ತಿರಸ್ಕರಿಸಿ ಸುಪ್ರೀಂ ಕೋರ್ಟ್ ತನಕ ಹೋಗಿ ಅಲ್ಲಿ ನಾನ್ ಬೇಲೇಬಲ್ ವಾರೆಂಟ್ ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬೇಲ್ ಆಗದೆ ಇರೋ ತರ ನೋಡ್ಕೊಂಡಿರೋ ರಾಜಕಾರಣಿಗಳ ಮಧ್ಯೆ ಇಷ್ಟೊಂದೆಲ್ಲ ಬೇಕಿತ್ತ ದರ್ಶನ್ ಸರ್ ಅವರಿಗೆ ಅಂತ ನನ್ಗನ್ಸುತ್ತಪ್ಪ. ಯಾರು ದರ್ಶನ್ ಸರ್ ಅವರ ಅಭಿಮಾನಿಗಳು ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ, ಈ ತರ ಹೇಳ್ತಾ ಇದ್ದೀನಿ ನಾನು ಅಂತ. ನೀವೆಷ್ಟು ನಿಮ್ಮ ಡಿ ಬಾಸ್ನ ಇಷ್ಟಪಡ್ತೀರಲ್ಲ, ನಾನು ಕೂಡ ಅವ್ರ ಅಭಿಮಾನಿ ಆಗಿಲ್ಲದೆ ಇರ್ಬೋದು, ಬಟ್ ದರ್ಶನ್ ಸರ್ ಅಂದ್ರೆ ನನಗೆ ತುಂಬಾ ಇಷ್ಟ. ಯಾಕಂದ್ರೆ ಅವರ ಒಂದು ಏನು ಫಿಲಮ್ ಆಗ್ಲಿ, ಅವ್ರದ್ದು ಯಾವ್ದು ಇದು ಆಗ್ಲಿ, ಅವರ ವ್ಯಕ್ತಿತ್ವ ಸ್ವಾಮಿ. ಕೆಲವೊಬ್ರು ನಟರು ಏನ ಇರ್ತಾರೆ, ಕೆಲವೊಬ್ರು, ಎಲ್ಲರ ಬಗ್ಗೆ ಅಂತಲ್ಲ, ಅವ್ರು ಏನು ವಿಗ್ ಕಿತ್ಕೋಬೇಕು, ಆ ಕಿತ್ಕೋಬೇಕು ಅಂತ ಹೇಳ್ತಿದ್ರಲ್ಲ, ಅಂತವ್ರು ಇನ್ನ ಅವರ ಕೆರಿಯರ್ನಲ್ಲಿ ದುಡ್ದೇ ಇರಲ್ಲ. ಅಷ್ಟೊಂದು ಕೋಟಿ ಇವರು ದಾನ ಮಾಡಿದ್ದಾರೆ ಅಂತ ನೋಡಿದೀವಿ ನಾವು ದರ್ಶನ್ ಸರ್ ಅವರು. ಅದಕ್ಕೋಸ್ಕರ ಅವ್ರ ಮೇಲೆ ಸ್ವಲ್ಪ ಪ್ರೀತಿ ಇದೆ ನಂಗೆ ದರ್ಶನ್ ಸರ್ ಅವ್ರ ಮೇಲೆ. ಆದಷ್ಟು ಬೇಗ ದರ್ಶನ್ ಸರ್ ಅವರು ಈ ಕೇಸಿಂದ ಹೊರಗಡೆ ಬರಲಿ, ಆದಷ್ಟು ಒಂದು ಒಳ್ಳೊಳ್ಳೆ ದಾನ ಧರ್ಮಗಳು ಮಾಡಲಿ, ಒಂದು ಒಳ್ಳೊಳ್ಳೆ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಒಂದು ಒಳ್ಳೊಳ್ಳೆ ಕಂಟೆಂಟ್ ಕೊಡಲಿ, ಒಂದು ಒಳ್ಳೊಳ್ಳೆ ಸಿನಿಮಾ ಮಾಡಲಿ ನನ್ನ ಆಶಯ. ಇದ್ರ ಬಗ್ಗೆ, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಅಂದ್ರೆ ಯಾರ್ಯಾರಿಗೆ ಏನು ಅನ್ಸುತ್ತೆ, ಎಸ್ಪೆಷಲಿ ದರ್ಶನ್ ಸರ್ ಅವರ ಫ್ಯಾನ್ಸ್ ನಿಮ್ಗೆ ಏನು ಅನ್ಸುತ್ತೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರೆಲ್ಲ ಇದ್ದೀರಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ದರ್ಶನ್ ಸರ್ ಅವರು ಗ್ಯಾರಂಟಿ ಈ ಫೆಬ್ರವರಿ ಒಳಗಡೆ ಬಂದಿಲ್ಲ ಅಂತಂದ್ರೆ ಏಪ್ರಿಲ್ ಅಷ್ಟೊತ್ತಿಗೆ ಬಂದೇ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಎಲ್ಲರಿಗೂ. ಆ ನಂಬಿಕೆಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ.